ಒಂದು ಕಾಲಕ್ಕೆ ಯಾರಾದ್ರೂ ಹೊಟ್ಟೆ ದಪ್ಪ ಆಗ್ಬಿಟ್ರೆ, ಅಯ್ಯೋ ಏನಪ್ಪಾ ಬಹಳ ಸಂಪಾದನೆ ಮಾಡ್ತಾ ಇದೀಯಾ, ಬಹಳ ಚೆನ್ನಾಗಿದ್ಯಾ ಅಂತ ಅನ್ನೋರು. ಆದ್ರೆ ಈಗ ಹಾಗಲ್ಲ. ಏನಪ್ಪಾ ಹೊಟ್ಟೆ ದಪ್ಪಗಾಗಿದೆ ಅಂದ್ರೆ ನೋಡಪ್ಪ ಎಚ್ಚರ ಇರು, ಸಾವು ಬರ್ಬೋದು ಯಾವ್ದೋ ರೋಗದಿಂದ ಅಂತ. ರೋಗಗಳು ಕಾಡೋದಕ್ಕೆ ಕಾರಣ ಒಬೆಸಿಟಿ. ನೀವು ಐದು ಸಗಳನ್ನ ನೆನ್ಪಿಟ್ಕೋಬೇಕು. ಸಸ್ಯಾಹಾರ, ಸಾತ್ವಿಕ ಆಹಾರ, ಸಮತೋಲ ಆಹಾರ, ಸಮಯಕ್ಕೆ ಸರಿಯಾಗಿ ಸ್ವಲ್ಪ ಮಾತ್ರ ಸೇವಿಸ್ಬೇಕು. ಈ ಸ್ಟ್ರೆಸ್ ಅನ್ನೋದಿದೆಯಲ್ಲ, ಅದು ಇವತ್ತು ಮೇಜರ್ ಕಿಲ್ಲಿಂಗ್ ಇರ್ತದೆ, ಹಾರ್ಟ್ ಫೇಲ್ಯೂರ್ ಆಗುತ್ತೆ. ಮಾಂಸಾಹಾರ, ಅದರಲ್ಲೂ ರೆಡ್ ಮೀಟು, ಅದರಲ್ಲೂ ಮೊಟ್ಟೆ, ಇವುಗಳನ್ನ ತಗೊಂಡ್ರೆ ಕೊಲೆಸ್ಟ್ರಾಲು ಮತ್ತೆ ಬ್ಯಾಡ್ ಅನಿಮಲ್ ಲಾಡು ಜಿಡ್ಡು ಬರುತ್ತೆ. ವನಸ್ಪತಿ, ಡಾಲ್ಡಾ ಇವೆಲ್ಲ ಇದೆಲ್ಲ ಗಟ್ಟಿಯಾಗಿರುವಂತದ್ದು, ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಹಣ್ಣು ತರಕಾರಿ ತಿಂದಾಗ ಈ ರಕ್ತ ಹೆಪ್ಪುಗಟ್ಟೋದು ಇಲ್ಲ.